Hello friends, welcome back to my YouTube channel. ಇವತ್ತು ನಾನು ಎಲ್ಬೋ ಸ್ಲೀವ್ಸ್ನ ಯಾವ ರೀತಿ ಕಟಿಂಗ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಎಲ್ಬೋ ಸ್ಲೀವ್ಸ್ನ ಕಟಿಂಗ್ ಮಾಡೋದಕ್ಕೋಸ್ಕರ ಫಸ್ಟು ನೀವು ಹಾಫ್ ಇಂಚ್ಗೆ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ತುಂಬ ಸುಲಭವಾಗಿ 1ರಿಂದ 2 ನಿಮಿಷದಲ್ಲಿ ಈ ಎಲ್ಬೋ ಸ್ಲೀವ್ಸ್ನ ಕಟಿಂಗ್ ಮಾಡ್ಬೋದು. ಇವಾಗ ನೋಡಿ, ಇದು ಡೀಪ್ ಎಷ್ಟಿದೆ ಅನ್ನೋದನ್ನು ಫಸ್ಟ್ ಮಾರ್ಕ್ ಮಾಡಬೇಕು. ಸ್ಲೀವ್ಸ್ನ ಡೀಪ್ ಬಂದು 10 ಇಂಚಿದೆ. 10 ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. 10 ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಸ್ಟ್ರೈಟ್ ಲೈನ್ನ ಹಾಕೋತಾ ಇದ್ದೀನಿ. ಇವಾಗ ಡೌನಿಂಗ್ ಯಾವ ರೀತಿ ನಾವು ಕಂಡುಹಿಡಿಯೋದು, ಡೌನಿಂಗ್ ಯಾವ ರೀತಿ ತಗೊಳ್ಳೋದು ಅನ್ನೋದೇ ಎಲ್ರಿಗೂ ಕನ್ಫ್ಯೂಸ್ ಆಗಿರುತ್ತೆ. ಯಾವ ರೀತಿ ಡೌನಿಂಗ್ ತಗೋಬೇಕು ಅಂದರೆ, ನಮ್ಮ ಎದೆ ಸುತ್ತಳತೆ ಎಷ್ಟಿರುತ್ತೆ ಅದರ 10ನೇ ಭಾಗವನ್ನು ನಾವು ಡೌನಿಂಗಾಗಿ ತಗೋಬೋದು. ಇವಾಗ 3.4, 34 ಎದೆ ಸುತ್ತಳತೆ ಇದೆ ಇದು, ಅದಕ್ಕೋಸ್ಕರ ನಾನು 3.4ಗೆ ತಗೋತಾ ಇದ್ದೀನಿ. ಇವಾಗ 3.4ಗೆ ತಗೊಂಡು ಇಲ್ಲಿಂದ ಇಲ್ಲಿಗೆ 1.5 ಇಂಚ್ಗೆ ಫಸ್ಟ್ ಈ ರೀತಿ 1.5 ಇಂಚ್ಗೆ ಒಂದು ಮಾರ್ಕ್ ಮಾಡಿಕೊಡಿ. ಇಲ್ಲಿ ಯಾವುದೇ ರೀತಿ ಶೇಪ್ ತೆಗಿಬಾರ್ದು 1.5 ಇಂಚ್ವರೆಗೂ. 1.5 ಇಂಚಿಂದ ಈ ರೀತಿ ಶೇಪ್ನ ಕೊಡಿ. ಇವಾಗ ಈ ರೀತಿ ಶೇಪ್ ಕೊಟ್ಟಾದಮೇಲೆ ನಾವು ಎಲ್ಬೋ ಸ್ಲೀವ್ಸ್ಗೋಸ್ಕರ ಇಲ್ಲಿಂದ 2 ಇಂಚ್ಗೆ ಸ್ಮಾಲಾಗಿ ಬೇಕು ಅಂತಂದರೆ 2 ಇಂಚ್ಗೆ, ನೀವು ಜಾಸ್ತಿ ಎಲ್ಬೋ ಸ್ಲೀವ್ಸ್ ಬೇಕು ಅಂದರೆ 2.5ರಿಂದ 3 ಇಂಚು ತನಕನೂ ಇಟ್ಕೋಬೋದು. ಇವಾಗ ಇಲ್ಲೂ ಕೂಡ 2 ಇಂಚ್ಗೆ, ಇಲ್ಲೂ ಕೂಡ 2 ಇಂಚ್ಗೆ ಈ ರೀತಿ ಮಾರ್ಕ್ ಮಾಡಾದಮೇಲೆ ಇಲ್ಲಿ ಈ ರೀತಿ ಶೇಪ್ ಕೊಟ್ಕೊಂಡು ಇಲ್ಲಿ ಜಾಯಿಂಟ್ಗೋಸ್ಕರ ನಾವು ನಾರ್ಮಲಾಗಿ ಎಲ್ಲಿ ಶೇಪ್ ಕೊಟ್ಟಿದ್ವಿ ಅಲ್ಲೇ ಈ ರೀತಿ ಶೇಪ್ ಕೊಡಿ. ಇವಾಗ ನಾವು ಈ ರೀತಿ ನೆರಿಗೆನ ಹಿಡಿದಾಗ ಅದು ಪರ್ಫೆಕ್ಟಾಗಿ ಕೂರುತ್ತೆ. ಇಷ್ಟೇ, ನೀವು ಯಾವುದೇ ರೀತಿ ಕನ್ಫ್ಯೂಸ್ ಆಗೋಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ನಿಮಗೆ ಎಕ್ಸ್ಟ್ರಾ ನೆರಿಗೆ ಏನಾದರೂ ಬೇಕು ಅಂತಂದರೆ ಈ ಡೌನಿಂಗ್ನ ಸ್ವಲ್ಪ ಇನ್ನೂ ಸ್ವಲ್ಪ ಮೇಲ್ಗಡೆ ತಗೋಬೇಕು ಅಷ್ಟೇ. ಇವರು ಸ್ಮಾಲಾಗಿ ಇಡೋಕೆ ಹೇಳಿರೋದ್ರಿಂದ ನಾನು ಸ್ವಲ್ಪ ತೆಗ್ದಿದ್ದೀನಿ. ಇವಾಗ ಕಟಿಂಗ್ ಮಾಡಿಬಿಡೋಣ ಇಲ್ಲಿಗೆ. ನೋಡಿದ್ರಲ್ಲ, ಇವಾಗ ಇಲ್ಲಿ ನೆರಿಗೆನೆ ಈ ಕಡೆಯಿಂದ ಈ ರೀತಿ ನೆರಿಗೆನೆ ಇಡುವಾಗ ಇದರ ಸ್ಟಿಚಿಂಗ್ ವಿಡಿಯೋನು ಕೂಡ ಅಪ್ಲೋಡ್ ಮಾಡ್ತೀನಿ, ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ. ಆವಾಗ ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ ಅಂತ ಅನಿಸುತ್ತೆ. ಇವಾಗ ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching.